ಪ್ರೀತಿ ಮಾಡ್ತೀನಿ ಚಿನ್ನ.
ಬಸಣ್ಣ, ನೀನ್ ಪಿಕ್ಚರ್ ಬಿಟ್ಟಿದ್ದೆ, ಅದು ಏನೇನಲ್ಲ ಮಂದಿ ಓಡ್ಲಾಯ್ತಿಲ್ಲ.
ಪಿಕ್ಚರ್ ಮಾತ್ರ ಭಾಳ ಭಾರಿ ಓಡ್ಲಾತೈತೆವು. ಇವತ್ತು ಹರ್ಯಾವತ್ತ ಒಬ್ರು ಕಾಲ್ ಮಾಡ್ರಿ ನನಗೆ, ನೀ ಪುಟ್ನಂಜ ಪಿಕ್ಚರ್ನಾಗ ಉಮಾಶ್ರೀ ಮೇಡಮ್ ನೋಡಿದೇನ?
ಹಾ.
ಅವ್ರ ನಮ್ಮ ಸಿನಿಮಾ ನೋಡಿರತ್ತ ಇವತ್ತ ನೋಡಿ ಎಲ್ಲತ್ತಿದ್ರತ್ತ. ಕತೆ ಆಗಲಿ, ಡೈರೆಕ್ಷನ್ ಆಗಲಿ, ಕ್ಯಾಮರಾ ವರ್ಕ್ ಆಗಲಿ ಮತ್ತು ಆಕ್ಟಿಂಗ್ ಆಗಲಿ ಭಾಳ ಭಾರಿ ಆಗೈತಿ. ಈ ಹುಡುಗರು ಹುಚ್ಚ ಹುಡುಗರ ಸುಮ್ಮನೆ ಯೂಟ್ಯೂಬ್ನಾಗ ಬಿಟ್ಟಾರ ಈ ಸಿನಿಮಾ, ದೊಡ್ಡ ಥಿಯೇಟರ್ನಾಗ ಹಚ್ಚುವಂತ ಸಿನಿಮಾ ಐತೆ ಅಲ್ಲತ್ತಿದ್ರತ್ತ. ಇದನ್ನ ಕೇಳಿ ನಂಗೆ ಭಾಳ ಖುಷಿ ಆತ್ ನೋಡು.
ಹೌದು.
ಅಷ್ಟ ಅಲ್ರಿ ಕಾಕುರೆ, ಯೂಟ್ಯೂಬ್ದಾಗ ಕಮೆಂಟ್ಗಳು ಸಹಿತ ಬರತ್ತೇವ್ರ. ಇಲ್ಲಿ ನೋಡ್ರಿ ಅಣ್ಣ, ಕಮೆಂಟ್ಗಳು ಹೆಂಗ್ ಮಾಡ್ಯಾರ.
ಪ್ರಭು ಪಾಟೀಲ್ ಅಂತೇಳಿ ಒಬ್ರು ಕಮೆಂಟ್ ಮಾಡ್ಯಾರ, ಅಣ್ಣ ನನ್ನ ಮನ್ಸಿಗೆ ಖುಷಿಯಾಗಿ ನಿಮ್ಮ ಸಿನಿಮಾ ನೋಡಿ ನಿಮಗೆ 100 ರೂಪಾಯಿ ಫೋನ್ಪೇ ಮಾಡೀನಿ. ಮತ್ತೆ ಎಲ್ಲರಿಗೂ ನಾ ಕೇಳೋದು ಒಂದ, ಇವ್ರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡ್ರಿ, ಇವ್ರಿಗೆ ಮುಂದಿನ ವಿಡಿಯೋ ಮಾಡಾಕ ಹೆಲ್ಪ್ ಆಗ್ತೈತೆ ಅಂತೇಳಿ. ಈ ನಮ್ಮ ಗುಬ್ಬಿಗೂಡು ಸಿನಿಮಾ ನೋಡಿ ಇಲ್ಲಂದ್ರೆ ಯೂಟ್ಯೂಬ್ದಾಗ ಒಂದು 2,500 ತನಕ ಮಂದಿ ಕಮೆಂಟ್ ಮಾಡ್ಯಾರ. ಅದ್ರೊಳಗೆ ಒಂದು 350 ತನಕ ಮಂದಿ ಈ ಸಿನಿಮಾ ನೀವು ಯೂಟ್ಯೂಬ್ದಾಗ ಬಿಡೋಕ್ಕಿಂತಲೂ ದೊಡ್ಡ ಥಿಯೇಟರ್ ಹಚ್ಬೇಕಾಗಿತ್ತು, ಇನ್ನೂ ಭಾಳ ಫೀಲ್ ಸಿಗ್ತಿತ್ತು, ಆಮೇಲೆ ಈ ಸಿನಿಮಾ 100 ದಿನ ಪಕ್ಕಾ ಓಡ್ತಿತ್ತು ಅಂತೇಳಿ ಕಮೆಂಟ್ ಮಾಡ್ಯಾರ. ಅಷ್ಟ ಅಲ್ಲೇ ಈ ನಮ್ಮ ಸಿನಿಮಾ ನೋಡಿ ಉತ್ತರ ಕರ್ನಾಟಕದ ಪರಿಚಯ ಮತ್ತು ಅರಿಚಯ ಅಂತೇಳಿ ಕಮೆಂಟ್ ಮಾಡ್ಯಾರ. ಇಲ್ಲೊಬ್ರು ಕಮೆಂಟ್ ಮಾಡ್ಯಾರ ನೋಡ, ಮತ್ತೊಂದ್ಸಲ ಚೆಲುವಿನ ಚಿತ್ತಾರ ಪಿಕ್ಚರ್ ನೋಡ್ದಂಗ ಆತತ್ತ. ಹೆಂಗ ಆಗಿರ್ಬಾರ್ದು ನಮ್ಮ ಸಿನಿಮಾ.
ಅಷ್ಟ ಅಲ್ಲನ, ನಿನ್ ನೋಡತ್ತಿದ್ನಿ ಒಬ್ರ ಬೇದಾರ್ ನಿಮಗ, ಅಣ್ಣ ಏನ್ ಕತ್ತಿ ಬರ್ದಿಯೋ ಸಿನಿಮಾ ನೋಡಿ ನಮಗ್ ಇಟ್ಟು ಬಾಳ್ ಕೆಟ್ಟ ಅಂದ್ರ ಬಾಳ್ ಕೆಟ್ಟ ಫೀಲ್ ಆತು, ನಿಮ್ ಮನುಷ್ಯ ಒಟ್ಟ ಸರಿ ಇಲ್ಲತ್ತ ಹಂಗ ಬರ್ದಾರ.
ಅಂದ್ರ ನಮ್ಮ ಕತ್ತಿ ಅಟ್ಟು ಭಾಳ ಭಾರಿ ಇರ್ತಾವು, ಕಡಿಗೆ ನೀ ಕಣ್ಣೀರ್ ಹಾಕ್ಸ್ದಿ ಅಂತ ಹೇಳ್ಯಾರ ಅವ್ರು.
ನಮ್ಮ ಬಸ್ಸನ್ ಪಿಕ್ಚರ್ ಇನ್ನ ಯಾರ್ಯಾರು ನೋಡಿಲ್ಲ ಎಲ್ಲಾರು ನೋಡ್ರಿ, ಬಡ್ರ ಮಕ್ಕಳನ್ನ ಬೆಳೆಸ್ರಿ.